ಆದ್ರೆ ಬಿಟ್ಕೊಡ್ತಾ ಇಲ್ಲ. ಏನಕ್ಕಂದ್ರೆ ಫ್ಯಾನ್ ಬೇಸ್ ಇರೋದ್ರಿಂದ ಸ್ವಲ್ಪ ಹೆಂಗೋ ಒಂದು ಅರ್ಧ ಓಟಾರ ಈ ಕಡೆಗೆ ಬರ್ಲಿ ಅಂತ ಆ ತರ ಒಂದು ಇದರಿಂದ. ಅದು ಬಿಟ್ರೆ ಕಾವ್ಯಾಗ ಅವ್ರ ಮೇಲೆ ಯಾವ ಭಾವನೆನೂ ಇಲ್ಲ, ಅಂದ್ರೆ ಪ್ರೀತಿ ಭಾವನೆ ಇಲ್ಲ. ಅಂದ್ರೆ ಇವರಂತೂ ರಿಯಲ್ ಆಗಲ್ಲ, ಇನ್ನೊಂದು ಎರಡು ದಿನಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಏನೋ, ಆ ಲೆಕ್ಕಕ್ಕೆ ಫೀಲ್ ಆಗ್ಬಿಟ್ಟವ್ರೆ. ಅವ್ರನ್ನ ಯಾರ ಮುಟ್ಟಿದ್ರೆ ಸಹಿಸಲ್ಲ, ಹಂಗಾಡ್ತಾವ್ರೆ. ಯಾರ ಡ್ಯಾನ್ಸ್ ಆಡಿದ್ರೆ ಸಹಿಸಲ್ಲ, ಹೋಗ್ ಹಂಗೆ ಹೊಟ್ಟೆ ಹೊರ್ಕೊಂಡು ಸಾಯೋದು.
ಬೇರೆಯವರು. ಹಾ ಹಾ ಹಾ
ಆದ್ರೆ ಮುಖನೂ ಕನ್ನಡಿಲಿ ನೋಡ್ಕೋಬೇಕಲ್ವಾ ಸರ್? ಅವ್ರು ಏನೇ ಹೆಸರು ಇರ್ಬೋದು, ಹೆಸರು ಕಟ್ಕೊಂಡು ಪೂಜೆ ಮಾಡ್ಬೇಕ, ಒಂದು ಕ್ಯಾರೆಕ್ಟರ್ ಇರಬೇಕು, ಒಂದು ಬುದ್ಧಿ ಇರಬೇಕು, ಕಲ್ಚರ್ ಇರಬೇಕು, ಬಂದ ಹೆಂಗಸ್ರನ್ನ ಹೆಂಗ್ ಕೇರ್ ಮಾಡಬೇಕು, ಹೆಂಗ್ ಬಿಹೇವ್ ಮಾಡಬೇಕು, ಹೆಂಗ್ ನೋಡ್ಕೋಬೇಕು ಅಂತ. ಇವ್ನು ಇಲ್ಲಿ ಆಡ್ದಂಗೆ ಅವ್ರ ಮನೇಲಿ ಮದುವೆ ಆದಾಗ ಆಡಿದ್ರೆ ಯಾರ ಇಡ್ತಾರ ಸರ್? ಬಾಳಕ್ಕಾಗತ್ತ ಅವನ ಜೊತೆ? ಒಂದು ವಾರಕ್ಕೆ ಡೈವರ್ಸ್ ಸರ್, ಬೇಕಾದ್ರೆ ಚಾಲೆಂಜ್ ಮಾಡ್ಕೊಳ್ಳಿ. ಆದ್ರೆ ಹಳ್ಳಿಯವರು ಗೊತ್ತಿಲ್ಲದೆ ಇರೋರು ಯಾರೋ ಪೆದ್ದುಗಳಾಗ್ಬೋದು. ಆದ್ರೆ ಈ ತರ ಸೆಲೆಬ್ರಿಟಿ ಲವ್ ಮಾಡ್ತಾನಲ್ಲ ಸಿಂಗರು, ಇದರಲ್ಲಿ ಇದರಲ್ಲಿ ಕೋ ಆರ್ಟಿಸ್ಟು ಸತ್ರು ಮದುವೆ ಆಗಲ್ಲ, ಚಾಲೆಂಜ್ ಮಾಡ್ತೀನಿ ಸರ್.
ಕೋ ಆರ್ಟಿಸ್ಟು ಅವ್ರು ಇವರು. ಹಾ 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 ಓಕೆ, ಇನ್ನೊಂದು ಸರಿ, ಇನ್ನೊಂದು ಇನ್ನೊಂದು ಸರಿ ಸುದೀಪ್ ಅವ್ರ ಬಗ್ಗೆ ಅಂದ್ರೆ ಹೋದ ಸೀಸನ್ ತರ ಈ ಸೀಸನ್ ನಡ್ಸ್ಕೊಡ್ತಾ ಇಲ್ಲ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ.
ಹಾ ಸರ್. ಇಲ್ಲ ಇಲ್ಲ, ಸುದೀಪ್ ಅವ್ರು ಮಾಡ್ತಾ ಇಲ್ಲ ಸರ್, biggboss ಅವರು ಮಾಡ್ತಾ ಇಲ್ಲ ಸರ್. ಮನೆ ಒಳಗಿರೋ ಜನ ಸರಿ ಇಲ್ಲ ಸರ್, ಜನ ಸರಿ ಇಲ್ಲ ಸರ್. ಇದೇನಂದ್ರೆ ನಮ್ ನಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಆಮೇಲೆ ಹೇಳೋದನ್ನ ಅರ್ಥನೂ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಯಾರಿಗೂ. ನನ್ಗೂ ಸೇರಿಸಿ ಹೇಳ್ತಾ ಇದ್ದೀನಿ ಇದು. ನನ್ಗೂನು ಸುದೀಪ್ ಸರ್ ಏನ್ ಕ್ವಶನ್ ಕೇಳ್ತಾರೆ ಅನ್ನೋದೇ ಗೊತ್ತಾಗದೆ ನಾನು ಇನ್ನೇನೋ ಆನ್ಸರ್ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನು ಹಂಗೆಲ್ಲ ಕೇಳಿದ್ದು ಅನ್ನೋ ತರ ಅವ್ರು ಮಾತಾಡ್ತಾರೆ. ಆದ್ರೆ ಅವ್ರು ತಪ್ಪಲ್ಲ, ಅದು ಅವ್ರು ಕರೆಕ್ಟಾಗೆ ಕೇಳ್ತಾ ಇದ್ದಾರೆ. ಆದ್ರೆ ಯಾವ ವೇಲ್ ನಾವು ಆನ್ಸರ್ ಮಾಡ್ಬೇಕು, ಅಲ್ಲಿರೋರೆಲ್ಲ ದದ್ದುಗಳು, ಇನ್ಕ್ಲೂಡ್ ನನ್ನ ಸೇರಿಸಿ. ಅದರಿಂದ ಎಲ್ಲಾರು ಮಿಸ್ಟೇಕ್ ಮಾಡಿ ಮಾಡಿ ಬೈಸ್ಕೊಳ್ತಾ ಇದೀವಿ. ಅಂದ್ರೆ ಒಂದು ಗೇಮ್ ಇದ್ರ ಆಗಿರ್ಬೋದು, ಗೇಮ್ನ ಅರ್ಥ ಮಾಡ್ಕೊಳ್ದೆ ಆಡ್ಬಿಟ್ಟು ಅದು ತಪ್ಪು ತಪ್ಪು ಮಾಡಿ ಎರಡ್ ಮೂರ್ ಸಲ ಅಲ್ಲ, ಐದೈದು ಸಲ ಫಾಲ್ಟ್ ಆಗಿದೆ. ಗೇಮ್ ಬಗ್ಗೆ ಐದೈದು ಸಲ ಫಾಲ್ಟ್ ಮಾಡಿದೀವಿ, ತುಂಬಾ ಫಾಲ್ಟ್ ಆಗಿದೆ ಸರ್.
ಈ ಸೀಸನ್ ಅಂತೂ ಫುಲ್ಲು.
ಅದನ್ನೇ ವಾರ್ನಿಂಗ್ ಕೊಟ್ಟು ಬೈದು ಇದ್ದಾರೆ, ಅದನ್ನು ಆಚೆನೂ ಪ್ಲೇ ಮಾಡಿದ್ದಾರೆ ನೋಡಿದೆ. ಅದೆಲ್ಲ ತಪ್ಪು ನಮ್ದೇ. ಯಾಕಂದ್ರೆ ನಾವು ಅದನ್ನ ವರ್ಡಿಂಗು ನಾನು ಓದಿದ್ರೆ ಸರ್, ಅದನ್ನ ಕನ್ನಡಲ್ಲಿ ಎಕ್ಸ್ಪರ್ಟ್ ನಾನು, ನೀಟಾಗಿ ಅರ್ಥ ಮಾಡ್ಕೊಂಡು ಹಿಂಗೆ ಹಿಂಗೆ ಅಂತ ಮುಖದ ಮುಂದೆ ಪಿಕ್ಚರ್ ತರ ಆಕ್ಷನ್ ಮಾಡಿ ತೋರಿಸ್ತಿದ್ದೆ. ಅದೇ ಧ್ರುವಂತು ಮಿಕ್ದವ್ರು ಓದಿದ್ರೆ ಅವ್ರು ಓದೋ ಮೀನಿಂಗ್ ಬೇರೆ ಬರ್ತಿತ್ತು, ನಾವು ಅರ್ಥ ಮಾಡ್ಕೊಂಡು ಆ ಅರ್ಥದಲ್ಲಿ ಆಡ್ತಿದ್ವಿ. ಅದಕ್ಕೆ ಏನ್ ಮಾಡಿದೆ, ನೆಕ್ಸ್ಟ್ ಸಲಿಯಿಂದ ನಾನ್ ಕಿತ್ಕೊಂಡು ಧ್ರುವಂತ್ ಓದಾದ್ಮೇಲೆ ಆಯ್ತಾ ಕೊಡು, ನಾನು ಓದ್ಬಿಟ್ಟು ನಾನು ಅರ್ಥ ಆಗಂಗೆ ಎಲ್ಲಾರ್ಗು ಬಿಡಿಸಿ ಬಿಡಿಸಿ ಹೇಳ್ತಿದ್ದೆ ಸರ್. ಅವಾಗ ಒಂದು ಫಾಲ್ಟು ಆಗ್ತಾ ಇರ್ಲಿಲ್ಲ ಆ ಗೇಮಲ್ಲಿ.